ಹೆಲೋ, ನಾನು ಮುಂಚೆ ಒಂದು ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಅಡಿಕೆ ಕೊಯ್ಯೋದು ಮತ್ತು ಮೆಷಿನಲ್ಲಿ ಸುಲಿಯೋದು ಇದೆಲ್ಲ ನಾನು ತೋರಿಸಿದ್ದೇನೆ. ಈ ವಿಡಿಯೋದಲ್ಲಿ ನಾನು ಅಡಿಕೆಯನ್ನು ಬೇಯಿಸುವುದು ಮತ್ತು ಅದನ್ನು ಒಣಗಿಸುವುದು ಇದೆಲ್ಲವನ್ನು ಡೀಟೇಲ್ಡಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಬನ್ನಿ ನಾವೀಗ ವಿಡಿಯೋ ನೋಡೋಣ. ಅಡಿಕೆಯನ್ನು ಬೇಯಿಸುವುದಕ್ಕೆ ನಾವು ಹಸಿ ಅಡಿಕೆಯನ್ನೇ ಕೊಯ್ಯಬೇಕು. ಅಂದರೆ ಹಣ್ಣಾಗೋದಕ್ಕಿಂತ ಮುಂಚೆನೇ ನಾವು ಅಡಿಕೆಯನ್ನು ಕೊಯ್ಯುವೆ ಕೊಯ್ಯಬೇಕು. ಕೊಯ್ಯುವಾಗ ನಾವು ಒಂದು ಅಡಿಕೆಯನ್ನು ಕೊಯ್ದು ನೋಡಬೇಕು, ಅದು ಅಂದರೆ ಅಡಿಕೆ ಕೊಯ್ಯಲಿಕ್ಕೆ ಕರೆಕ್ಟ್ ಆಗಿದೆಯಾ ಅಂತ. ಈ ರೀತಿ ಒಂದು ಅಡಿಕೆಯನ್ನು ತೆಗೆದು ಅದರ ಸಿಪ್ಪೆಯನ್ನು ಸುಲಿದು ಈ ರೀತಿ ನಾವು ಉಗುರಿನಿಂದ ಜಸ್ಟ್ ಹೀಗೆ ಪ್ರೆಸ್ ಮಾಡಿ ನೋಡುವಾಗ ಅದು ತುಂಬ ಹಾರ್ಡ್ ಆಗಿದ್ದರೆ, ಅಂದರೆ ಗಟ್ಟಿ ಆಗಿದ್ದರೆ ಅದು ಕರೆಕ್ಟ್ ಆಗಿದೆ ಅಂತ ಅರ್ಥ. ಇಲ್ಲ ಸಾಫ್ಟ್ ಆಗಿದ್ದರೆ ಅದು ವೆಯ್ಟ್ ಎಲ್ಲ ಕಡಿಮೆ ಇರ್ತದೆ. ಸೊ ನಾವು ಗಟ್ಟಿ ಆದ್ರ ಮೇಲೆ ಅದನ್ನು ಕೊಯ್ಯಬೇಕು. ಸೊ ನಾವೀಗ ಮುಟ್ಟಿ ನೋಡುವಾಗ ನಮಗೆ ಗೊತ್ತಾಗುತ್ತೆ ಅದು ಗಟ್ಟಿ ಆಗಿದ್ದರೆ ನಮ್ಗೆ ಕೊಯ್ಲಿಕ್ಕೆ ಆಗಿದೆ ಅಂತ ಅರ್ಥ. ಸೊ ಅಂಥ ಅಡಿಕೆಯನ್ನು ನಾವು ಕೊಯ್ಯಬೇಕು. ಆಮೇಲೆ ನಾವು ಅದನ್ನು ಮಿಷಿನಲ್ಲಿ ಇಲ್ಲಿ ಸುಲಿತಾ ಇದ್ವಿ. ನಾವು ಮಿಷಿನಲ್ಲಿ ಸುಲಿತಾ ಇದ್ವಿ, ಮತ್ತು ಕೈಯಿಂದ ಸುಲಿಯೋರು ಇದ್ದಾರೆ. ಮೊದಲೆಲ್ಲ ಅಂದರೆ ಫುಲ್ ಕೈಯಿಂದನೇ ಸುಲಿತಾ ಇದ್ರು. ಈಗ ಮಿಷಿನೆಲ್ಲ ಬಂದ್ರ ಮೇಲೆ ಹೈಟೆಕ್ ಆಗಿ ಮಿಷಿನಲ್ಲಿ ಕೂಡ ಮಾಡ್ತಾರೆ ಈಗ ಎಲ್ಲ. ಮಿಷಿನಲ್ಲಿ ಸುಲಿದ್ರೂ ಕೂಡ ಅದರದ್ದು ಸಿಪ್ಪೆ ಎಲ್ಲ ಕರೆಕ್ಟಾಗಿ ಫುಲ್ಲಾಗಿ ಕಂಪ್ಲೀಟಾಗಿ ಹೋಗೋದಿಲ್ಲ. ಸೊ ನಾವೇನು ಮಾಡಿ ಏನು ಮಾಡಬೇಕಂದ್ರೆ ಅದು ಸಿಪ್ಪೆಯನ್ನು ಕ್ಲಿಯರಾಗಿ ಫುಲ್ಲಾಗಿ ತೆಗೆದು ನಾವು ಅದನ್ನು ಬೇಯಿಸಲಿಕ್ಕೆ ಹಾಕಬೇಕು. ಸೊ ಇಲ್ಲಿ ನಾವೀಗ ಅದರ ಸಿಪ್ಪೆಯನ್ನು ಇಲ್ಲಿ ಮಿಷಿನಲ್ಲಿ ತೆಗೆದು ಆಮೇಲೆ ಅದರ ಸಿಪ್ಪೆ ಉಳಿದಿರೋದನ್ನೆಲ್ಲ ಕೈಯಲ್ಲಿ ತೆಗಿತಾ ಇದ್ದಾರೆ. ತೆಗೆದು ನಾವು ಅದನ್ನು ಆರಿಸ್ಕೊಂಡು ಆಮೇಲೆ ಅಡಿಕೆಯನ್ನು ನಾವು ಬೇಯಿಸಲಿಕ್ಕೆ ಹಾಕಬೇಕು. ಈಗ ನೋಡಿ, ನಾನು ಹೇಳ್ತಾ ಇರೋದು ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಮಾಡೋದು ಅಂತ. ಈಗ ಬೇರೆ ಬೇರೆ ರೀತಿಯಲ್ಲಿ ಮಾಡುವವರು ಇರ್ತಾರೆ, ಹೈಟೆಕ್ ಆಗಿ ತುಂಬ ಹೈಟೆಕ್ ಆಗಿ ಮಾಡುವವರು ಇರ್ತಾರೆ. ನಾವು ನಮ್ಮ ಮನೇಲಿ ಅಡಿಕೆ ಅಷ್ಟೊಂದಿಲ್ಲ, ಕಡಿಮೆ ಇರೋದ್ರಿಂದ ನಾವು ಜಸ್ಟ್ ಸಿಂಪಲ್ ಆಗಿರೋ ಒಂದು ಮೆಥಡನ್ನು ತೋರಿಸ್ತಾ ಇದ್ದೀನಿ. ನಾವು ಸಿಂಪಲ್ಲಾಗೇ ಮಾಡ್ತಾ ಇರೋದು, ಅದಕ್ಕೆ ನಾನು ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಅಡಿಕೆನೆಲ್ಲ ಸುಲಿದ ನಂತರ ನಾವು ಬೇಯಿಸ್ಲಿಕ್ಕೋಸ್ಕರ ಈ ಥರ ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕ್ತಾ ಇದ್ದೀವಿ. ಅದನ್ನು ಹಾಕಿ ಆದಮೇಲೆ ಇಲ್ಲಿ ಹಾಕ್ತಾ ಇದ್ದಾರೆ ನೋಡಿ, ಇದೇನೆಂದರೆ ಅಡಿಕೆಯ ಒಗರು, ಅಡಿಕೆಯ ಒಗರು ಅಂತ ಹೇಳ್ತಾರೆ ಇದಕ್ಕೆ. ಈ ಒಗರನ್ನು ಹಾಕಿ ನಾವು ಅಡಿಕೆಯನ್ನು ಬೇಯಿಸೋದು. ಅಂದರೆ ಇದೇ ಇದನ್ನು ನಾವು ಮುಂಚೆ ಬೇಯಿಸಿದಂಥ ಅಡಿಕೆ ಇರ್ತದೆ ನೋಡಿ, ಅದರ ಒಗರನ್ನು ನಾವು ತೆಗೆದಿಡಬೇಕು. ತೆಗೆದಿಟ್ಟು ಆಮೇಲೆ ಮತ್ತೆ ನಾವು ಅಡಿಕೆ ಬೇಯಿಸುವಾಗ ಈ ಥರ ಒಗರನ್ನು ಹಾಕಿ ನಾವು ಬೇಯಿಸುವುದು. ಸೊ ನಮಗೆ ಅಡಿಕೆ ಈ ಥರ ಮಾಡೋದ್ರಿಂದ ನಮ್ಮ ಅಡಿಕೆಗೆ ಒಳ್ಳೆ ಕಲರ್ ಸಿಗ್ತದೆ ಈ ಒಗರು ಹಾಕೋದ್ರಿಂದ ಹಾಕೋದ್ರಿಂದ. ಬೇರೆ ಯಾವುದು ಕೆಮಿಕಲ್ಸ್ ನಾವು ಕಲರಿಗೋಸ್ಕರ ಬೇರೆ ಯಾವುದೇ ಕೆಮಿಕಲ್ಸನ್ನು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಈ ಒಗರಿನಲ್ಲೇ ಅಡಿಕೆದು ನ್ಯಾಚುರಲ್ ಕಲರ್ ಇರ್ತದೆ, ಒಳ್ಳೆ ಕಲರ್, ಒಳ್ಳೆ ಏನು ರೆಡ್ ಕಲರ್ ಇರ್ತದೆ. ಸೊ ನಾವು ಬೇರೆ ಯಾವುದೇ ಕೆಮಿಕಲ್ಸ್ ಕಲರಿಗೋಸ್ಕರ ಬೇರೆ ಯಾವುದೇ ಕೆಮಿಕಲ್ಸನ್ನು ಆ್ಯಡ್ ಮಾಡುವಂಥ ಅವಶ್ಯಕತೆ ಇರುವುದಿಲ್ಲ. ನೋಡಿ ಎಷ್ಟೊಂದು ಒಳ್ಳೆ ಕಲರ್ ಇದೆ ನೋಡಿ ಇದಕ್ಕೆ. ಸೊ ಅಡಿಕೆಗೆ ಇದೇ ನ್ಯಾಚುರಲ್ ಕಲರ್ ಕಲರೇ ಇರ್ತದೆ.
ಬೇರೆ ಯಾವುದೋ ಕೆಮಿಕಲ್ಸನ್ನು ನಾವು ಆ್ಯಡ್ ಮಾಡ್ತಾನೂ ಇಲ್ಲ ಇದಕ್ಕೆ ಕಲರಿಗೋಸ್ಕರ. ಈ ಅಡಿಕೆ ಒಗ್ಗರಣೆ ಹಾಕಿ ನಾವು ಬೇಯಿಸೋದು. ಮತ್ತು ಅದು ಸ್ವಲ್ಪ ಹೀಗೆ ಕುದಿ ಕುದಿ ಬರ್ತದೆ ನೋಡಿ, ಹಾಗೆ ಕುದಿಸಿದ ಮೇಲೆ ಅದು ಒಳ್ಳೆ ಗಟ್ಟಿಯಾಗಿ, ಮತ್ತು ಕೆಲವರೆಲ್ಲ ಗಟ್ಟಿ ಆಗಲಿಕ್ಕೆ ಬೆಲ್ಲ ಎಲ್ಲ ಹಾಕ್ತಾರೆ, ಬೆಲ್ಲ ಹಾಕಿದರೂ ಗಟ್ಟಿ ಆಗ್ತದೆ, ಬೆಲ್ಲನೂ ಹಾಕ್ಬೋದು ಗಟ್ಟಿ ಆಗಲಿಕ್ಕೆ. ಮತ್ತು ನೋಡಿ ಈ ಥರ ಆಯಿಲನ್ನು ಹಾಕ್ತಾರೆ ನೋಡಿ, ಕೆಲವರು ಎಣ್ಣೆಯನ್ನು ಹಾಕ್ತಾರೆ. ಅದು ಸ್ವಲ್ಪ ಏನಂದರೆ ಗ್ಲೇಸಿಂಗ್ ಎಲ್ಲ ಬರಲಿ ಅಂತ, ಅಡಿಕೆಗೆ ಸ್ವಲ್ಪ ಗ್ಲೇಸಿಂಗ್ ಬರಲಿಕ್ಕೆ ಎಣ್ಣೆಯನ್ನು ಹಾಕ್ಬೋದು. ಸೊ ಇದನ್ನೆಲ್ಲ ಹಾಕ್ಕೊಂಡು ನಾವು ಬೇಯಿಸಬೇಕು ನೋಡಿ, ನಾವು ಈ ಥರ ಮಾಡೋದು. ಆಮೇಲೆ ಅದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಿ ಕುದಿ ಬರಲಿಕ್ಕೆ ಬಿಡಬೇಕು. ಇದು ಎಲ್ಲರಿಗೂ ಗೊತ್ತಿರ್ಬೋದು, ಆದರೂ ಕೂಡ ನಾವು ಮಾಡುವ ಒಂದು ಮೆಥಡನ್ನು ನಾನು ಜಸ್ಟ್ ಒಂದು ತೋರಿಸಿದ್ದೇನೆ ಅಷ್ಟೇ. ಮತ್ತು ಇದು ಬೆಂದಿದೆ ಅಂತ ನೋಡಲಿಕ್ಕೆ ನೋಡಿ, ಒಂದು ಅಡಿಕೆ ತೊಗೊಂಡು ಈ ಥರ ನೋಡಿ, ಇದು ಕಣ್ಣು ನೋಡಿ, ಕಣ್ಣು ಹೊರಗಡೆ ಬಂದರೆ ಅದು ಬೆಂದಿದೆ ಅಂತ ಅರ್ಥ. ಅದು ಕಣ್ಣಂತ ಹೇಳೋದ ಏನೋ ನಂಗೆ ಗೊತ್ತಿಲ್ಲ, ನಾನು ಜಸ್ಟ್ ಹೇಳ್ದೇನೆ ಅಷ್ಟೇ. ಅದು ಹೊರಗಡೆ ಬಂದರೆ ಬೆಂದಿದೆ ಅಂತ ಅರ್ಥ. ಮತ್ತು ಈ ಥರ ನೋಡಿ, ಇದರದ್ದು ಒಗರು ನೋಡಿ, ಒಳ್ಳೆ ನೂಲು ಥರ ಹೀಗೆ ಬೀಳ್ತದೆ ನೋಡಿ. ಆ ಥರ ಬಂದರೆ ಬೆಂದಿದೆ ಅಂತ ಅರ್ಥ. ನಾವು ಬೇಗನೆ ಅದರಿಂದ ತೆಗಿಬೇಕು ನಾವು ಅಡಿಕೆಯನ್ನು, ಇಲ್ಲ ತುಂಬ ಬೆಂದು ಹೋದರೆ ಅದರ ವೆಯ್ಟೆಲ್ಲ ಕಡಿಮೆ ಆಗ್ತದೆ. ಸೊ ಆ ಒಂದು ಇದು ಬರುವಾಗ ನಾವು ಅಡಿಕೆಯನ್ನು ಇದರಿಂದ ತೆಗಿಬೇಕು. ಈಗ ನಾವು ಇದು ಬೆಂದಿದೆ, ಈಗ ನಾವು ಇದನ್ನು ಇದರಿಂದ ತೆಗಿತಾ ಇದ್ದೀವಿ. ಈಗ ಅಡಿಕೆಯನ್ನು ನಾವು ಒಂದು ಕಡೆ ಹಾಕಬೇಕು, ಮತ್ತು ಅದರ ಒಗರನ್ನು ಇನ್ನೊಂದು ಪಾತ್ರೆಯಲ್ಲಿ ನಾವು ಹಾಕ್ತಾ ಇದ್ದೀವಿ. ಮತ್ತು ನೆಕ್ಸ್ಟ್ ನಾವು ಇನ್ನೊಂದು ಸಲ ಅಡಿಕೆ ಬೇಯಿಸುವಾಗ ಅದೇ ಒಗರನ್ನೇ ಹಾಕಿ ನಾವು ಬೇಯಿಸೋದು. ನೋಡಿ ಇಲ್ಲಿ ಅಡಿಕೆ ಒಂದು ಕಡೆ ಮತ್ತು ಒಗರು ಒಂದು ಕಡೆ ಸಪ್ರೇಟ್ ಸಪ್ರೇಟ್ ಮಾಡಿ ಹಾಕ್ತಾ ಇದ್ದಾರೆ. ಮತ್ತು ನಾವು ಸಿಂಪಲ್ಲಾಗಿ ತೋರಿಸ್ ಮಾಡಿ ಮಾಡ್ತಾ ಇದ್ದೀವಿ ಅಷ್ಟೇ. ಇನ್ನೂ ಇದನ್ನೆಲ್ಲ ಹೈಟೆಕ್ ಆಗಿ ಅಂದರೆ ಅದನ್ನು ಸುಲಿಯೋದು ಮತ್ತು ಒಣಗಿಸುವುದು ಎಲ್ಲ, ಬಾಯ್ಲ್ ಅಂದರೆ ಕಾ ಬೇಯಿಸೋದು ಒಣಗಿಸೋದು ಎಲ್ಲ ಹೈಟೆಕ್ ಆಗಿ, ತುಂಬ ಹೈಟೆಕ್ ಆಗಿ ಮಾಡೋರು ಇದ್ದಾರೆ, ತುಂಬ ಅಡಿಕೆ ಎಲ್ಲ ಇರುವವರು. ನಾವೀಗ ಸಿಂಪಲ್ ಮೆಥಡಲ್ಲಿ ತೋರಿಸ್ತಾ ಇದ್ದೀವಿ ಅಷ್ಟೇ. ಮತ್ತು ಅದನ್ನು ಬೇಯಿಸಿದ ನಂತರ ನಾವೀಗ ಟೆರೆಸ್ ಮೇಲೆ ಒಂದು ಟಾರ್ಪೋಲ್ ಹಾಕಿ ಅದ್ರ ಮೇಲೆ ಒಣಗಲಿಕ್ಕೆ ಹಾಕ್ತಾ ಇದ್ದೀವಿ. ನೋಡಿ ಈ ಥರ ನಾವು ಟಾರ್ಪೋಲ್ ಮೇಲೆ ಒಣಗಲಿಕ್ಕೆ ಹಾಕ್ತಾ ಇದ್ದೀವಿ. ಇದನ್ನು ಫುಲ್ಲಾಗಿ ಸ್ಪ್ರೆಡ್ ಮಾಡಿ ಹಾಕಬೇಕು, ಚೆನ್ನಾಗಿ ಒಣಗಬೇಕು ಇದು. ಮತ್ತು ಇದು ಒಣಗಿದೆಯಾ ಅಂತ ನೋಡಲಿಕ್ಕೆ ಏನು ಮಾಡಬೇಕಂದ್ರೆ, ನಾವು ಒಂದು ಅಡಿಕೆಯನ್ನು ತಗೊಂಡು ಈ ರೀತಿ ಕಟ್ ಮಾಡಿ ನೋಡಬೇಕು. ಅಂದರೆ ಅದು ಟಪ್ ಅಂತ ಕಟ್ಟಾದರೆ ಒಂದು ಸೌಂಡ್ ಬರುತ್ತೆ, ಟಕ್ ಅಂತ ಕಟ್ಟ ಕಟ್ಟಾದರೆ ಅದು ಕರೆಕ್ಟಾಗಿ ಒಣಗಿದೆ ಅಂತ ಅರ್ಥ. ಸೊ ಈ ಥರ ಚೆನ್ನಾಗಿ ಒಣಗಿದ ಮೇಲೆ ಮಾತ್ರ ನಾವು ಅದನ್ನು ಸ್ಟೋರ್ ಮಾಡಬೇಕು, ಇಲ್ಲಾಂದರೆ ಅಡಿಕೆ ಏನು ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಇರೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.